ವಿದ್ಯಾ ಪ್ರವಸತೋ ಮಿತ್ರಂ ಭಾರ್ಯಾ ಮಿತ್ರಂ ಗೃಹೇ ಸತಃ ಆತುರಸ್ಯ ಭಿಷಕ್ ಮಿತ್ರಂ ದಾನಂ ಮಿತ್ರಂ ಮರಿಷ್ಯತಃ. ಪ್ರವಾಸ ಮಾಡುವವನಿಗೆ ವಿದ್ಯೆ ಮಿತ್ರ, ಮನೆಯಲ್ಲಿರುವವನಿಗೆ ಹೆಂಡತಿ ಮಿತ್ರಳು, ರೋಗಗ್ರಸ್ತನಿಗೆ ವೈದ್ಯನೇ ಮಿತ್ರ, ಸಾಯಲಿರುವವನಿಗೆ ದಾನವೇ ಮಿತ್ರ. ದಾನದ ಮಹತ್ವವನ್ನು ತಿಳಿಸುವ ಸುಭಾಷಿತ ಇದು. ಪ್ರವಾಸ ಮಾಡುವಾಗ ವಿದ್ಯೆ ಹೆಚ್ಚು ಸಹಾಯಕ್ಕೆ ಬರುತ್ತೆ. ಮನೆಯಲ್ಲಿರುವ ಮನುಷ್ಯನಿಗೆ ಅವನ ಹೆಂಡತಿ ಸ್ನೇಹಿತಳಾಗಿರ್ತಾಳೆ. ರೋಗ ಬಂದಾಗ ವೈದ್ಯನೇ ಮಿತ್ರ, ಸ್ನೇಹಿತ ಎಲ್ಲವೂ ಆಗ್ತಾರೆ. ವೈದ್ಯರಲ್ಲೇ ದೇವರನ್ನು ಸಹ ಕಾಣ್ತೀವಿ. ಆದರೆ ಜೀವನದ ಕೊನೆಯ ಹಂತವಾದ ಸಾವಿನ ಸಮಯದಲ್ಲಿ ಇವರಾರೂ ನಮ್ಮ ಜೊತೆಗಿರಲ್ಲ. ಆಗ ನಿಜವಾದ ಮಿತ್ರ ಜೀವಿಯು ಮಾಡಿದ ದಾನ ಧರ್ಮಗಳು. ಬೇರೆ ಯಾರೂ ನಮ್ಮ ಕೈ ಹಿಡಿದು ಜೊತೆಗೆ ಬರದ ಸಮಯದಲ್ಲಿ ನಮ್ಮ ಸತ್ಕಾರ್ಯಗಳು ಮಾತ್ರ ಮಿತ್ರನಂತೆ ನಮ್ಮ ಜೊತೆಗೆ ಬರುತ್ತವೆ. ಆದ್ದರಿಂದ ಸಾಧ್ಯವಾದಷ್ಟು ದಾನ ಧರ್ಮ ಸತ್ಕಾರ್ಯಗಳನ್ನ ಜೀವನ ಪೂರ್ತಿ ಮಾಡ್ತಾ ಇರಬೇಕು.